ನೋಡ್ರಿ, ನಾವ್ ಇಷ್ಟೋ ತನಕ ವಿಡಿಯೋ ಮಾಡ್ಕೊಂಡ್ ಬಂದದ್ದು ವಿಡಿಯೋನ ಆನ್ ಮಾಡಿಲ್ಲ.
ಹಾಯ್ ಹಾಯ್, ಅಡಿಗೆ ಮಾಡಾಕ್ ಕುಂತವ್ರಿ ನೋಡ್ರಿ. ಹಾಯ್, ಚಪಾತಿ ನೋಡ್ರಿ.
ಅದ್ರಾಗ ಏನು ಏನ ಇಲ್ಲೇ.
ಬರ್ರಿ ಬರ್ರಿ ಹೋಗಂ ಬರ್ರಿ.
ಬರ್ರಿ ಗೈಸ್.
ಓನರ್ ಬರ್ರಿ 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 ಹೋಗಂ ಬರ್ರಿ. ಇಲ್ಲಿ ಬ್ಯಾರ ಬಂದ್ರ ಕ್ಯಾಮ್ರಾ ಸ್ವಲ್ಪ ಕಡಿಮೆ ಐತಿ ಇವತ್ತ, ಬರ್ರಿ ಏನಾಗಲ್ಲ ನೋಡ್ರಿ ಒಟ್ಟ.
ಅದು ಬತ್ತಕ
ಇವ್ರೇನ್ ದೊಡ್ಡ ಮಾಡ್ತಾರ ಅಂದ್ ಏನ್ ಸ್ಟೈಲ್ ಮಾಡಕತ್ತ ಬಿಟ್ಟಾರ ನೋಡ್ರಿ. ಏನ್ ದೊಡ್ಡ ಆ ಮೆಣಸಿನ್ಕಾಯಿ ಹಣ್ಣದ್ ನೋಡಿ ಏನ್ ಮಾಡಿ ಬಾರಿ ಬಾರಿ ಕಿಸ್ತ್ ಬಿಟ್ರ. ನಮ್ಮ ಹತ್ರ ಬೇಡ, ನಾವ ಮಾಡಿರಿ, ನಾವ ಮೊದಲು ಮಾಡಿದ್ದೆ.
ಹೌದಲ್ಲ, ನಾನ್ ಸೆಕೆಂಡ್ ಮಾಡಿದ್ದೆ.
ಹಾ ಹಾ ನಾನ ಮೊದಲು ಮಾಡಿದ್ ನೋಡ್ರಿ ಅದನ್ನ.
ಸೆಕೆಂಡ್ ನಾ ಮಾಡಿದ್ ನೋಡ್ರಿ, ಯಾಕಂದ್ ನಾ ಮಾಡಿದ್.
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ನಾ ಮಾಡಿದ್ದೆ ಮೊದಲದ.
ಯಾರೇ ಅದು?
ಹೌದು, ನಾವ್ ಇವ್ ಹೌದಕ್ಕಂತ ಇವಂಗೇನಾತ ಇವಂಗೇನಾತ ಮೋಸ್ಟ್ಲಿ ನಾವ್ ಅದಂದ್ರೆ ಹಿಂಗ ಹಿಂದ್ ಚುಂಚಿರ್ಬೇಕು ಮೋಸ್ಟ್ಲಿ.
ಇವನ ಲಾಸ್ಟ್ ಮಾಡ್ದವ, ಇವಂದ ಲಾಸ್ಟ್.
ಏನ ಅದು ನಮ್ ಗ್ಯಾಂಗ್ ಸೇರ್ತಿದ್ದಿಲ್ಲ, ಗಣಪತಿ ಹಬ್ಬಕ್ಕೇನ ಸೇರ್ಯಾನ ಅಷ್ಟ.
ಹಾ ನಾವು ಗಣಪ ನಾವು ಅಂತ ಬೆಳಗಿಂತ ಅಂತ ಬ್ಲಾಗ್ ಮಾಡ ಮನಸ್ಸಿದ್ದಿಲ್ಲ. ಯಾಕಿದ್ದೀರ ಯಾಕಂದ್ರೆ ನಮ್ಗೆ ಎರಡು ವಿಡಿಯೋ ಇದ್ದು ಗಣಪದ್ದು.
ಕೋಳಿ ಹಾಕಿ ತತ್ತಿ ತಿಂತಾನ್ರಿ, ಆರ್ ಕೋಳಿ ತಿನ್ನಲ್ಲ.
ಹ್ಮ್
ಓಕೆ ಸರ್, ತಗೋರಿ ಸರ್ ಸರ್ ಎಷ್ಟರಿ ಮತ್ತ ಎಲ್ರಿಗೂ ಬೇಕು.
ಸರಿ
ಈಗ ಯಾಕ ಬ್ಲಾಗ್ ಮಾಡಂಗಾತು ಹೊಂಟೇವ್ ಹಂಗ ಗುಡ್ಡ ಕಡೆ.
ಇಲ್ಲಿ ನೋಡ್ರಿ, ಒಬ್ಬನ ಪೂರ್ತಿ ಲವರ್ ಬಂದ.
ಯಾರು ಅಂತ ಒಂದ ಬರಂಗಿಲ್ಲ
ಏ ನಮಗೆ ಅದಾವ್ರಿ ಏಳೆಂಟು ಅದಾವ,
ನೋಡಿ ಅವಂಗ ಅದಾರ ಅನ್ಕೊಂಡ್ರಿ ಹುಡುಗಿಯರ ಜೋಯಿಂಟ್ ಹುಡುಗಿಯರ್ ಮತ್ತೆ
ನಮಗೆ ಏಳೆಂಟು ಅದಾರ.
ಮೇಂಟೈನ್ ಮಾಡ್ತಾರ. ಇಲ್ಲಿ ನೋಡ್ರಿ ಇದ್ರ ಮ್ಯಾಲ ತುಳ್ಕೊಂಡ್ ಹೋಗ್ತಿದ್ವು.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡ್ರಿ, ಆರ್ ಒನ್ ಫೈವ್ ತರ ಅಂತವಿ,
ಹ್ಮ್
ಇನ್ನೊಂದ್ ಸ್ವಲ್ಪ ಸದ್ಯದ್ರ ಐಫೋನ್ ಬರ್ತೈತ್ರಿ.
ಚಲೋ ಹೆಲ್ಪ್ ಮಾಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ ರೀ, ಅಲ್ಲೇ ನೋಡ್ರಿ, ಅಲ್ಲಿ ಬತ್ತಾಕ ಮಿಷನ್
ಅದನ್ನ
ಅಲ್ಲಿ ಹೋಗ್ಬಂದ್ರಿ,
ಬಿತ್ತತ್ರಿ ಪಾಪ.
ನಿಮಗ್ ಕಾಣಲ್ ಬಿಡ್ರಿ ಅದು.
ಗಾಲಿ ಗಾಲಿ ಹಿಂದ್ಲು ಗಾಲಿ ಸಪ್ರೇಟ್ ಆಗ್ಯಾವ, ಮಿಷನ್ ಸಪ್ರೇಟ್ ಆಗೈತ್ರಿ.
ಹ್ಮ್ ಏ ಬ್ಯಾಡ ಮರ್ಯ.
ಹೋಗ್ಬಂದ್ರಿ. ಏ ಮಸ್ತ್
ನೋಡ್ರಿ ನಾವ್ ಇಷ್ಟೋ ತನಕ ವಿಡಿಯೋ ಮಾಡ್ಕೊಂಡ್ ಬಂದದ್ದು ವಿಡಿಯೋನ ಆನ್ ಮಾಡಿಲ್ಲ. ಪಾಪ ಆ ಕ್ಯೂಬ್ ಜೋಡ್ಸ ಹೇಳಿದ್ ನೋಡ್ರಿ, ಯಾರಂತ ತೋರಿಸ್ತ ನೋಡ್ರಿ ಇಲ್ಲಿ ಇಲ್ಲದ ನೋಡಿ. ನಾವು ವಿಡಿಯೋ ಹಾಕತ್ತಿದ್ದ ಅನ್ಕಂಡ್ರ ವಿಡಿಯೋನ ಆಗಿಲ್ಲ ಅದು ಇಷ್ಟೋ ತನಕ, ಈಗ ಆನಾಗೈತ್ ನೋಡ್ರಿ. ಎಂತ ಸುಮಾರು ಒಂದು ಈ ದೇವ್ರ ಬಂದ್ ನೋಡ್ರಿ ಇಲ್ಲ ಏ ಹೇ
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬರ್ರಿ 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 ಸಿಗ್ತಾವ ಬರ್ರಿ ಹೋಗಂಬರ್ರಿ ಹಂಗ ನಡ್ಕಂತ.
ದೇವ್ರು.
ಸೂರ್ಯ ಶಾಖ ಜಾಸ್ತಿ, ಚಂದ್ರ ಇದ್ದಾಗ ತಂಪು ಜಾಸ್ತಿ, ನನ್ನ ಕಂಡ್ರೆ ಉಳ್ಕೊಳ್ಳೋ ಜಾಸ್ತಿ, ಉಳ್ಕೊಳ್ಳೋಕ್ಕಿಂತ ಮೇಲೆ ಜಾಸ್ತಿ.
ಆ ಸಿರ್ಕೆ ಅಂತ ಅದ್ರಾಗ ಮಜಾ ನೋಡ್ರಿ ಒಮ್ಮೆ.
ಇವು ನಮ್ಮೂರ್ ಹುಡುಗ ಬಂದ್ ಸಿರ್ಗೇಡ್ ಹರ್ಕೊಂಡ್ ತಿನ್ರಿ, ನಿಮ್ಗೆ ಯಾರು ಬೇಡ ನನ್ರಿ. ನಾನು ಹೊಂಟೆ.
ಎಲ್ಲರೂ ಹೊಂಟ್ರ ತಿನ್ನಾಕ. ಇವನ ನೋಡ್ರಿ ಹುಲಿ. ಬರ್ರಿ ಬರ್ರಿ, ನಾವು ಹೋಗಂಬರ್ರಿ ಸಿರ್ಕೆ ಹರ್ಕೊಂತೀನಿ.
ಸೇ ಅವನೇನ್ ತೋರ್ಸಿದಾರ?
ಕಾಣದ ನೋಡ್ರಿ ಪರ್ಕೇನ್. ಇವಂಟು ಕ್ಯೂಬ್ ಜೋಡ್ಸಾಕ್ ಬರಂಗಿಲ್ಲ ಇಷ್ಟು ವರ್ಷ, ಅದು ಕ್ಯೂಬ್ ಹಿಡ್ಕಂತಾನ. ಕಿತ್ತ ನೋಡ್ರಿ ಅದ್ನಾಗಲ.
ಪರ್ಷ್ಯಾ ಕಿಟ್ಟಟ್ಲಿ.
ಅದು ಬಾರಿ ಬಿಟ್ಟ ನೋಡ್ರಿ ಅದು ಪರ್ಕೆ. ಇಷ್ಟು ದಿನ ಬಂದಿದ್ರು ನಾವು ಹಂಗಾಗಿ ಸಿರ್ಕೇನ್ ಸಿಹಿ ಸಿಹಿ ಅದ ಸ್ವಲ್ಪ. ನಾವು ಪರ್ಕೇಣ ಆತ ನೋಡ್ರಿ. ಈ ಬಾರಿ ಬಿಟ್ಟಾರ್ರಿ. ಆದ್ರೂ ನಾವು ಫಸ್ಟ್ ಬಾಗ್ ಬಿಟ್ಟಾಗ ಅದು ಸಿರ್ಕೇಣ ಬಿಟ್ಟದಲ್ಲ ನೆಟ್ಟಿಗೆ. ಸಿರ್ಕೇಣ ಪರ್ಕೇಣ ಅಯ್ಯಪ್ಪ ಪರ್ಕೇಣ ಅದಾವ.
ನಾವು ಹರ್ಕೊಂತ
A few moments later.
ಈಗ
ಈಗಿನ ಬಿಸ್ಲಿಗೆಲ್ಲ ಹಾಳಾಗ್ಬಿಟ್ಟಾವ ನೋಡ್ರಿ ಅವು. ಆದ್ರೂ ಅದಾವ.
ಇದು ಮರೆಯದ ಹಾಳೆ, ಮೌನಗಳೇ ಸಾಕ್ಷಿಗಳು.
ಯಾವನಾರ ಬರ್ಲಿ ಬಿಡ್ರಿ, ತೆರಿತಾ ಅಂತ ನೋಡ್ರಿ. ಆ ಕಡೆಗೆ ಅದಾನೊಬ್ಬ, ಈ ಬೆಲಿಂದ ಆ ಕಡೆಗೆ ಅದಾನೊಬ್ಬ.
ಬರೇ ತಿರ್ಯವ ನೋಡ್ರಿ ಅವು.
ಬರ್ರಿ ಬರ್ರಿ ಹೋಗಣ.
ದೇವಸ್ಥಾನಕ್ಕೆ ಹೋಗ್ಬರ್ರಿ.
ಹಾ ಮೆಟ್ಲ ಹ್ಞೂ ಹತ್ಕೊಂಡಿಲ್ಲ ಇನ್ನು
ಹ್ಮ್
ಮತ್ತ ಅದ ಮೆಟ್ಲ ಸೈಡ್ ಹೋಗ ಅಲ್ಲದಾವ.
ಮೆಟ್ಲ ಕಡೆ ಎಲ್ಲ ಬಿಡಲ್ಲ ಅಲ್ಲಿ.
ಏ ಅದಾವ,
ಹ್ಞೂ ಹ್ಞೂ
ಓಟ ಪರಿಚಯ ಅದಾವ.
ಎಲ್ಲಿ ಬರ್ರಿ ಉಳ್ದ ಸಿಗೋವಂತ ನೋಡ್ರಿ. ನಮ್ಗೆ ಇಷ್ಟನ ಕಂಡಲ್ಲ, ನಮಗೆ ಕಂಡದ್ದು ಆ ಮೆಟ್ಲದಾಗ ಕಾಣ್ತಾವ ಅಷ್ಟೆ. ಯಾವ ಕಡೆ ಹೋಗೋಣ?
ಮ್ಯಾಗ ಮೇಲೆ ಮ್ಯಾಗ ಸನ್ಸೆಟ್ ಕಾಣ್ರಿ ನೋಡೋಕೆ.
ಮ್ಯಾಲ ಏನೈತಿ?
ಸನ್ಸೆಟ್
ಯಾವೂರ ನಿಮ್ದು? ಹಾ, ನಂದು ಫೋನ.
ಏ ಗೂಡು ಅಂಡ್ ಗಾಲಿ ಎರಡು ಟೈರ್ ಹಿಂದೆ ನಾವು ಕಟ್ಟ ಒಂದ ಪಾಪ ಏನು ಮಾಡ ಒಂದ ಎರಡ ಗಾಲಿ ಕಟ್ಟ ಆಗಿದೆ ಮಳೆ.
ನನಗೆ ಎರಡು ಡ್ಯಾಮೇಜ್ ಸಿಕ್ಕ, ಮೂರು ಡ್ಯಾಮೇಜ್ ಸಿಕ್ಕ ನೋಡ್ರಿ. ಹರಿಯದ ಡ್ಯಾಮೇಜ್ ಮಾತ್ರ. ನಮ್ಮ ಕಲ್ಯಾಣ ಅವರಿಗೆ ಬರ್ಬೇಕಂತ
ಇಲ್ಲ ನಾವು ಅಂತ
ಕೊಡ. ಆ ಮೋಡದಿಂದ ಮಳೆ ಬಂದು ಸಿಕ್ಕಂದಿ ಸಿಕ್ಕಂದ್ ಸತಿ.
ಅದ್ನೇನ್ ಹೇಳ್ತೀಯ? ಏ ಗಾಂಡು ಅಗ್ನಿ.
ಹದಿನೈದು ಹೇಳ್ತೀನಿ.
ಇವು ಇಷ್ಟೊತ್ತಕ ಹರ್ದಿದ್ದು ನೋಡ್ರಿ, ಇಷ್ಟೊತ್ತನಕ ಹರ್ದಾರ್ರಿ ಇವ್ರು ನೋಡ್ರಿ.
ಸ್ಕ್ವಾಡ್ ಸ್ಕ್ವಾಡ್ ಪರಿಕೆ. ಇಲ್ಲಿ ನಾವು ನಮ್ಮ ಹುಡ್ರು ಸೇರಿ ಸ್ಕ್ವಾಡ್ ಹರಕ್ ಹೋದೇವಿ. ಆದ್ರೆ ಇಲ್ಲಿ ಹೋಗೋಣ. ಇಲ್ಲಿ ಒಂದ್ ನಾಲ್ಕು ಜನ ಬೆಲೆ ಆಡ್ಕೊಂಡಾರೆ ಬರ್ರಿ. ಅಲ್ಲಿ ಅದ ನೋಡ್ರಿ ಒಬ್ಬ ನಮ್ಮ ಹುಡುಗ. ಏ ಬಾರೋ, ಏಯ್ ಸ್ಕ್ವಾಡ್ ಹರ ಬರ್ರಿ ನಾವು. ಇಲ್ಲಿ ನಮ್ಮ ಚೇತು ಇವನ ಫೋಟೋಗ್ರಫಿ ಹುಡುಗ, ಎಡಿಟಿಂಗ್ ಬಾಯ್ ಇವನ. ಇವನ ನೋಡ್ರಿ, ಇವನ ಎಡಿಟಿಂಗ್ ಬಾಯ್. ಬರ್ರಿ. ಏ ಏಯ್ ಏಯ್ ಹಂಗೆಲ್ಲ ಹರಿ ಮಾಡಬೇಡಿ, ಸುಮ್ಮನೆ ಹರ್ಕೋಬೇಕು. ಸ್ಕ್ವಾಡ್ ಹರ್ಕೊರಿ. ಇವ ನೋಡ್ರಿ ಸ್ಕ್ವಾಡ್. ಇಲ್ಲಿ ಇವನ ಒಬ್ಬನು ದಿವ್ನೇ ನೋಡಿ, ಇಸ್ಕೂನು ಇವನ ಇಸ್ಕೂನು
ನಿಂದಿರ್ತ ನೋಡ. ಈಗ ನೋಡಿ ಸರ್ಕೇಡ್ ಹರ್ಕಡ್ ಎಲ್ಲ ಇಷ್ಟು ಮ್ಯಾಲ ಹೊಂಟ ಈಗ. ಯಾಕಂದ್ರ ಮ್ಯಾಲ ಹೋಗೋದ ಒಂಥರ ಖುಷಿ. ಈಗ ಬಂದ ನೋಡ್ರಿ ಅವ.
ಹೌದಲ್ಲ?
ರಾಜ ಹುಲಿ, ರಾಜ ಹುಲಿ ಇದೆ.
ಅವನೇನ ಮಾಡಿ ನೀನ ಮುಂದೆ ಬರ್ತಿ ಬಾ, ಗೊತ್ತಾಗತ್ತೆ.
ನೋಡಂ ಬಿಡ, ನೋಡಂತ ಎಲ್ಲಿ ಹೋಗ್ತದೆ.
ಏ ನಡಿಯಪ್ಪ ಜಗ, ದಾರಿ ಈ ಕಡೆ ಐತೆ. ಹ್ಮ್
ಚಿಕನ್ ಜೀವನ ಬೇರೆ, ಹಳ್ಳಿ ಜೀವನ ಬೇರೆ.
ಗಾಳ್ಯಾಗ ಆರಾಮ್ ಇರ್ಬೋದು.
ಅದು ನಿನ್ನೆ ನಮ್ದು ಎರಡು ಗಂಟೆಗೆ ಎಕ್ಸಾಮ್ ಐತ್ರಿ. ಅದು ಯಾವ್ದು ಗಣಿತ ಹೋಗೋ ನೀನು ಗಣಿತ. ಯಪ್ಪ ಏನು ಸ್ಟ್ರಿಕ್ಟ್ ಮಾಡಿದ್ರಿ ಯಪ್ಪ, ಅಯ್ಯೋ ಯಪ್ಪ.
ಇನ್ನೇನಪ್ಪ, ರಾತ್ರಿ ರಾತ್ರಿ ಬಂದ ನೋಡ್ರಿ ಮತ್ತ ಅದ್ರಾಗ
ರಾತ್ರಿ ಮತ್ತೆ ಹನ್ನೊಂದು ಗಂಟೆ ಬಸ್ಸಿಗೆ ಬಂದಾನೆ. ಹ್ಞೂ ಲೇ ನಿಜವಾರ ಐದು ಗಂಟೆಗೆ ಎಕ್ಸಾಮ್ ಐತ್ರಿ ನಮ್ದು, ಆರು ಗಂಟೆಗೆ ಬಂದದ ಬಸ್ ಬಂಕಾಪುರದಿಂದ.
ರಾತ್ರಿ ಹನ್ನೊಂದು ಗಂಟೆ ಬಂದಾನ್ರಿ. ಅವ್ರ ಬೆಳಗ್ಗೆ ಬಾ ಬೆಳಗ್ಗೆ ಬಾ ಅಂದ್ರೆ
ಆರು ಗಂಟೆಗೆ ಬಂದತಿ. ಅಕ್ಕಿ ಆದ್ರೂ ಏಳು ಗಂಟೆಗೆ ಬಂದಾನಿ. ನಮ್ಮ ಮಾಮನ್ ಕರ್ಕೊಂಡು ಮತ್ತೆ ಕಲ್ಲಾಪುರದಾಗ ಉಳ್ಕೊಂಡು ಸಿಸ್ಟಮ್ ಕೊಯ್ಸಾರುಂಡ್ ಹಂಗ ಸೀದಾ ಅನ್ನ ನೋಡ್ರಿ. ನಾವೀಗ ಊಟಕ್ಕೆ ಬಂದ್ವಿ ಅಂತ ಎಂತೇನೆ ಎತ್ತಿ ಊಟಕ್ಕೆ ಏನು ಮಾಡ ಭಾನುವಾರ ಹಿಂಗ ನೋಡ್ರಿ, ಎತ್ತಾಗಾರ ಹೋಗೋದು ಸುಮ್ಮನೆ.
ಮನ್ಯಾಗಂತ್ರಿ ಇರಲ್ಲ.
A few moments later.
ಹೌದ್ ನೋಡ್ರಿ, ನಮ್ಮ ಹೊಲ್ದಾಗ ಹುಲ್ ಕಟ್ಟು ಬಂದೇನ್ರಿ ನಾನು.
ನೋಡ್ರಿ ವ್ಯೂ ಹೆಂಗೈತಿ.
ಒಂದ್ ಕೋಳಿ ಫಾರಂ ಇಟ್ಕೊಂಡಾನ್ರಿ.
ಆದ್ರೂ ಸರಿ ಕಾಣಲ್ ಬಿಡ್ರಿ, ಇದು ಕ್ಯಾಮ್ರಾ ಹಾಳಾಗ್ಬಿಟ್ಟೈತಿ. ಕ್ಯಾಮ್ರಾ ಹಾಳಾದ್ರೆ ನಾನು ಏನು ಮಾಡಿ.
ನೀನಿಲ್ಲದೆ ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದನೂದುವ ಉಸಿರಿಲ್ಲದೆ ಬೆಳದಿಂಗಳು ಅಸುನೀಗಿದೆ. ಆಕಾ.
ಇವ ಕ್ಯೂಬ್ ತಂದ್ಬಿಟ್ಟಾನ, ಏನ ಮಾಡಿ ಕಿಸ್ತ್ ಬಿಡ್ತಾನ ಅಂದಾಗ ಮಾಡ್ತಾವ ಒಟ್ಟ ಎಲ್ಲರೂ ಮಾಡ್ತೇವೆ.
ಯಾರ್ಯಾರು ಮಾಡ್ತೀರಿ ಮಾಡು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಆರಾಮ್ ಸುಮ್ಮನೆ ಕುಂತ ನೋಡ್ರಿ, ಸಿರ್ಕ್ಯಾಣ ಹರ್ಕೊಂಡು ಓ ಬ್ಯಾಡ ಕುಂತ ನಿಂತಾರ ನೋಡ್ರಿ, ಹಂಗೆ ನಿಂತಾರ. ಇದ್ರಾಗ ಕಾಣ್ತೈತೆ ನೋಡ್ರಿ ನಮ್ಗೆ
ಇದ್ರೊಳಗ ಹುಲಿ ಮುಚ್ಚಾರಂತ್ರಿ, ಹಿರಿಯರ್ ಹೇಳ್ತಾರ.
ಹುಲಿ ಮುಚ್ಚಾರ ಅಂತ ನೋಡ್ರಿ. ಇದ್ರಾಗ ಅವ ಹೇಳ್ತಾನ ನೀವ
ಹಿರಿಯರ್ ಹೇಳ್ಯಾರ.
ಕರ್ನಾಟಕದ ಕರ್ನಾಟಕ ಸೇಬ್ ನದಿ ನದಿ ಅಲ್ಲ. ಹಾಂ ಯಪ್ಪು ಎಂತ ಹಾಡು ಹೇಳತ್ತಿದ್ರಿ ಇವ, ಎಂತ ಹಾಡು ಹೇಳಿ ಏನು ಎಂತ ಹೇಳಿ ಇಂಗ್ಲೀಷ್ನಾಗ ಅನ್ನಕತ್ತಿರಲ್ಲ, ಹೇಳಿ ಹೇಳಿ ನಮಗೂ ಗೊತ್ತಿಲ್ಲ ಹೇಳಿ.
ಬ್ಯಾಡದಲ್ಲ ಆಗ ಹಂಗ ಬಂದ್
ಹುಲಿ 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 ಇದ್ಯದ
ಈ ಹುಲಿ ಹಚ್ಚಿರ್ಲಿ ಅಲ್ಲಿ, ಅಲ್ಲೇ ಕುತ್ಕೊಂಡಿರಲ್ಲಿ.
ಹಿಡ್ಕಲ್ ಬಿಡು ಮುಸುಳಿ.
ಯಪ್ಪ ಅದ್ನೇನು ಕ್ಯೂಬ್ ಬಿಡಾಕ ಹೋಗ್ಬರ್ತಾವ್ರಿ ಅವ್ರು ಬರ್ತಾರಲ್ಲ ಕೇಳ್ತಂತಳ್ರಿ ಈ ವರ್ಷ.
ಮಾಡಿದ್ ನೋಡ್ರಿ.
ಅವ್ರನ್ನೊಂದು ಇಷ್ಟು ಕರ್ಕೊಂಬರಕ್ಕೆ ಹೋಗ್ಬೇಕು, ಕರ್ಕೊಂಬಂದ ಮತ್ತೆ ಕರ್ಕೊಂಬರೋ ಕರ್ಕೊಂಡು ಹೋಗ್ಬೇಕು ರೀ ಮತ್ತೆ ಮನೆಗೆ. ಕರೀಲಿ ಅವ್ರನ್ನ.
ವಿಶ್ವ
ಸುಮ್ಯಾ ಸುಮ್ಯಾ ಏ ಸೋ ಸೀದಾ ಸಿದ್ದಪ್ಪನ ಗುಡಿ ನೋಡ್ಕೊಂತ ಸೀದಾ ಹೋಗ್ಬಿಡೋದು. ನಮ್ಮ ರಾಯರು ಅದಾರ ನೋಡ್ರಿ ಇಲ್ಲಿ, ರಾಯರು.
ನೋಡಿ ಅದನ್ನ ಕೈಯಲ್ಲಿ ಒಂದ್ ದ್ರಾಕ್ಷಿ ಐತಿಲ್ಲ.
ಹೋಗನ್ರಿ, ಬರ್ರಿ ಹೋಗೊಂಬರ್ಲಿ. ಈಗ ನೋಡ್ರಿ ನಾವು ನೆತ್ತಿ ಕುಡ್ದಿಂದ ಸೀದಾ ಮನೆ ಹೊಂಟವಿ. ಅವ್ರು ಬಾರಿ ಏನು ಬರಂಗ್ ಕಾಣಕ್ ಕೊಡ್ರು, ಅವ್ರು ಆ ಕಡೆಗೆ ಹೋಗಾರ್ರಿ. ನಾವು ಸೀದಾ ಮೆಟ್ಲ ಇಳ್ಕಂದ ಹೋಗಣ.
A few moments later.
ಬೈದ್ರ ಮನೆಗೆ ಟವಲ್ ಕಳೆದ ಗೊತ್ತಾಗಿಲ್ಲ. ಸಿದ್ದಪ್ಪ ಅಂಗಡಿ ಬಂದ ನೋಡ್ರಿ ಅಂತ ಇಂತ ರಾಜ ಹುಲಿಗಳು. ನೀವು ಯಾಕ ತಣ್ಣಗಾಗ್ಬಿಟ್ಟ ನೋಡ್ರಿ ಇವತ್ತು.
ಇವನೇನು ಮಕ್ಕ ಏಲ್ ತಿಂದಂಗೆ ಇಟ್ಕೊಂಡವನೆ.
ನೀ ಬಿಡ್ಬೇಡ, ಕ್ಯೂ ಬಿಡ್ಬೇಡ, ಕ್ಯೂ ಬಿಡ್ಬೇಡ. ಬಾಪ ಹುಲಿ ನೋಡ್ರಿ ಹೆಂಗೆ ಮಾಡ್ತಾನ. ಆ ಹೂ ಇಟ್ಕೊಂಡ ನೋಡ್ರಿ, ಇಲ್ಲೇ ಹೂ ಇಟ್ಕೊಂಡಾನೆ, ಯಾರಿಗೆ ಕೊಡಾಕ ಹೂ ಇಟ್ಕೊಂಡಾನ. ಅವ್ರ ಕದರ ಬಂದ್ರ ನೋಡ್ರಿ ಈಗ ಇಲ್ಲಿ ಬಂದಾರ ಈಗ ನೋಡ್ರಿ ಹೆಂಗದ ಯಪ್ಪ. ಏನ್ ಸಿರ್ಕೆ ಹಣ್ಣ ಪರ್ಕೆ ಹಣ್ಣು ತಿನ್ನಂಗ ಮಾಡಂಗ ಕುಂತಾರಲ್ಲ. ಇಲ್ಲೊಬ್ಬ ಅದ ನೋಡ್ರಿ ಈಗ ಅವನು ಈಗ ಒಬ್ಲಾರ ಹೋದಾರ ನೋಡ್ರಿ, ಏನ್ ದೊಡ್ಡ ಚಿಂದೆ ಕಿಸ್ತಾನ ಅನ್ನಂಗ ಬಂದಾರ್ರಿ.
ಎಲ್ಲೆಲ್ಲಿ ನೋಡತ್ತೇವ್ರಿ ಈಗ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ನಿಮ್ ಕೇಳಕ್ಕೊಲ್ದೆ ನಾವು ಕರೆದೆ
ನಾವು
ನೋಡ್ರಿ. ಅವ ಏನಂತಾನ, ನಾವು ಅಲ್ಲಿ ಕರೆದ್ವಿಲ್ಲ ಮ್ಯಾಲ, ನಾವು ಕರೆದ್ರೆ ದಾದ್ ಮಾಡಿ ನೋಡ್ರಿ ಅವ ಈಗ ಆಗತಾನ. ಮಾಡ್ರಿ ನೀವು, ಏ ಯಾರ್ಲಿ.
ಮತ್ತು ಹಂಗೆ ಅವಳ ಕಡ್ದ ಕರಿತೀವಿ, ಆರಾಮ ಕುಂಟಾರ ಹರ್ಕಂತ ಮತ್ತೆ ಬಿಡಂಗಿಲ್ಲ ತಾಯಿ.
ಹಾಗೆ ಒಬ್ಬನ್ ಚಪ್ಪಲ್ ಕಳ್ದತ್ತಂತ್ರಿ, ಹುಡ್ಕ ಹೊಂಟ ನೋಡ್ರಿ. ಬರೇ ಚಪ್ಪಲ.
ಟವಲ್ ಕರ್ಕಂದಾಗ ಇವನ ನೋಡ್ರಿ, ನೀವು ಒಬ್ಬ ಒಬ್ಬ ಅದನ್ನ ಹಾಕ್ತು ಆ ವಿಡಿಯೋ ಬರ್ತೈತೆ ನೋಡ್ರಿ ಹಿಂದೆ, ಈ ಹಿಂದೆ ಬರತ್ತೆ ವಿಡಿಯೋ.
ಟವಲ್ ಇದು ಪೊಲೀಸರು ಉಣ್ಣಕ್ ಹೋದ ಟವಲ್ ಕಳ್ಕೊಂಬಂದಾರ್ರಿ ಇವ್ರ. ಈಗ
I did ಟವಲ ಇಲ್ರಿ ನೋಡಿ.
ಮಗಕ್ಕೆ ಹಚ್ಚಾರ ಗೊತ್ತಿಲ್ಲ, ಅವ ಅದಿಗೆ ಹಚ್ಚಾರ ಅದಿ ಮುಂದಿಗೆ ನೋಡಿ.
A few moments later.
ಈಗ ನೋಡ್ರಿ ಮನೆಗೆ ಬಂದ್ವಿ ಆರಾಮ ಎಲ್ಲರ ಸಿಸ್ಟಮ್ ಏನಿಲ್ಲ. ಮನೆಗೆ ಹೋಗಿ ಸೀದಾ ಈ ಕೈ ಕಾಲು ಮುಖ ಎಲ್ಲ ತಕ್ಕೊಂಡು ಹಂಗ ಒಂದು ಹತ್ರ ಎರಡರ ಸಿಸ್ಟಮ್ ಕುತ್ಕೊಂಡ್ಬಿಟ್ಟು ಮುಗೀತು ಅಲ್ಲಿಗೆಲ್ಲ. ಬರ್ರಿ ನಿಮಗೆ ನಾಳೆ ಸಿಗ್ತಾವ ಬರ್ರಿ, ಸಾಕಿಲ್ಲ ಮುಗ್ಸೋದ.
ಗೊತ್ತಿಲ್ಲ.